ಒಬ್ಬ ಸೈನಿಕ ರಜೆಯಲ್ಲಿ ತನ್ನ ಕುಟುಂಬವನ್ನು ನೋಡಲು ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದ. ಅದೆಷ್ಟೋ ಮಕ್ಕಳು ಸುರುಳಿ ರಸ್ತೆಗಳಲ್ಲಿ ಪ್ರವಾಸಕ್ಕೆ ಹೊರಟಿದ್ದ ಶಾಲಾ ಬಸ್ಸಿನಲ್ಲಿ ಇದ್ದರು. ಸಂತೋಷದಿಂದ ತುಂಬಿದ ಬೆಳಿಗ್ಗೆ ಶಾಲೆಯ ಬಸ್ ಒಂದು ಪರ್ವತದ ಮೋಡ ಮಡುಗಟ್ಟಿದ ರಸ್ತೆಯಲ್ಲಿ ಸಾಗುತ್ತಿತ್ತು. ಮಕ್ಕಳು ಹಾಡು ಹೇಳುತ್ತಾ, ಮೋಜು ಮಾಡುತ್ತಾ ಎಲ್ಲರೂ ಸಂತೋಷವಾಗಿ ಅದರಲ್ಲಿ ಹೋಗುತ್ತಿದ್ದರು. ಚಿರುನಗೆಯಲ್ಲಿ ಮುಖಗಳು ಮೆರೆದವು. ಒಂದು ಅಮೂಲ್ಯ ಯಾತ್ರೆ ಆರಂಭವಾಗಿತ್ತು. ಆದರೆ ಆ ನಗೆಯ ನಡುವೆ ಭಯದ ಛಾಯೆ ಬಂತು. ಆಕಾಶದಿಂದ ಜಾರಿದ ಆ ಪರ್ವತದ ದೊಡ್ಡ ಕಲ್ಲು ನೇರವಾಗಿ ರಸ್ತೆಯ ಮಧ್ಯೆ ಬಿದ್ದು ಬಸ್ ನಷ್ಟದ ಸುಳಿವಿಗೆ ತಳ್ಳಿತು. ಹಸಿರು ಮರಗಳ ನಡುವೆ ಆ ಭೀಕರ ದೃಶ್ಯ ನೋಡಿ ಮಕ್ಕಳು ಬೆಚ್ಚಿಬಿದ್ದರು. ಮಕ್ಕಳ ಕಣ್ಣುಗಳಲ್ಲಿ ಕಣ್ಣೀರು ಬಿದ್ದವು. ಕೆಲವರು ಅಳಲು ಆರಂಭಿಸಿದರು. ಅವರ ನಗುಭರಿತ ಮುಖಗಳಲ್ಲಿ ಆತಂಕ ಕವಿದಿತ್ತು. ಓ ದೇವರೇ, ಈ ಕಲ್ಲು ಬಸ್ ಮೇಲೆ ಬಿದ್ದಿದ್ದರೆ ಏನಾಗುತ್ತಿತ್ತೋ ಎಂಬ ಭಾವನೆಗಳ ನಡುವೆ ತಳ್ಳಾಟ ಶುರುವಾಯಿತು. ಅದೇ ಸಮಯದಲ್ಲಿ ಒಬ್ಬ ಧೈರ್ಯವಂತನ ಆವಿರ್ಭಾವವಾಯಿತು. ಒಬ್ಬ ಯೋಧ ಮಕ್ಕಳ ಕಡೆ ನೋಡಿದ ದೃಢನೋಟ, ಧೈರ್ಯ ತುಂಬಿದ ಮಾತುಗಳು. ಏನೂ ಅಂಜಬೇಡ ಮಕ್ಕಳೇ, ನಾನು ಈ ಕಲ್ಲನ್ನು ಸರಿಸಿ ದಾರಿ ಮಾಡಿಕೊಡುತ್ತೇನೆ ಎಂದು ಸೈನಿಕ ಹೇಳಿದನು. ನಿಮ್ಮ ರಕ್ಷಣೆ ನನ್ನ ಹೊಣೆ. ಅವನ ಮಾತು ಮಕ್ಕಳ ಮನಸ್ಸಿಗೆ ಧೈರ್ಯದ ಬೀಜ ಹಾಯಿಸಿತು. ಯೋಧ ತನ್ನ ಎಲ್ಲಾ ಶಕ್ತಿಯಿಂದ ಕಲ್ಲನ್ನು ಓಡಿಸಲು ಮುಂದಾದ. ಮಕ್ಕಳ ಕಣ್ಣುಗಳು ಆತಂಕದಿಂದ ತುಂಬಿದ್ದರೂ ಅವರ ಹೃದಯದಲ್ಲಿ ನಂಬಿಕೆಯ ಬೆಳಕು ಹಬ್ಬುತ್ತಿತ್ತು. ಆ ಬೃಹತ್ ಕಲ್ಲು ದೂಡಲು ಯೋಧನೇ ಒಬ್ಬನೇ ಹೋರಾಟ ನಡೆಸುತ್ತಿದ್ದ. ಮಣ್ಣಿನಲ್ಲಿ ಕಾಲು ನಿಂತು ಬಿಗಿದ ಬಾಹುಗಳಿಂದ ಕಲ್ಲನ್ನು ದೂಡುತ್ತಿದ್ದನು. ಅದು ಶಕ್ತಿಯ ಹೋರಾಟವಲ್ಲ, ಅದು ಮಕ್ಕಳ ಪ್ರಾಣ ಉಳಿಸುವ ಹೋರಾಟ. ಅಂತು ಕೊನೆಗೆ ಧೈರ್ಯವೆಂಬ ಶಕ್ತಿಯ ಮುಂದೆ ಆ ಬೃಹತ್ ಕಲ್ಲು ಜರುಗಿತು. ದಾರಿ ತೆರೆಯಿತು. ಮಕ್ಕಳು ಹರ್ಷಭರಿತರಾಗಿ ಚೀರಾಡಿದರು. ಎಲ್ಲರೂ ಹರ್ಷೋದ್ಗಾರ ಮಾಡಿದರು. ಅವರ ಮುಖದಲ್ಲಿ ಮತ್ತೆ ನಗು ಅರಳಿತು. ಅವರು ಯಾತ್ರೆಯ ಸಾರ್ಥಕತೆಯನ್ನು ನಡೆಸಿದರು. ಮತ್ತು ಆ ಯೋಧ ಮೌನವಾಗಿ ನಕ್ಕು ಮಡಿಲು ತುಂಬಾ ಕೃತಜ್ಞತೆಯಿಂದ ಆ ಮಕ್ಕಳ ಕಡೆ ಕೈಬೀಸಿದ. ಸೈನಿಕನ ಕೆಲಸ ಯುದ್ಧಭೂಮಿಯಲ್ಲಿ ಮಾತ್ರವಲ್ಲ, ಜೀವ ಉಳಿಸುವ ಹೋರಾಟ ಎಲ್ಲೆಡೆ ನಡೆಯಬಹುದು. ಈ ದಿನ ಈ ಪರ್ವತದ ದಾರಿಯಲ್ಲಿ ಅವನು ವೀರನಾಗಿದ್ದ.